ಸ್ವಾಮೀಜಿಗಳೆಲ್ಲನೂ ಕೂಡ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ, ತಾವು ಕೂಡ ಭಾಗವಹಿಸ್ತೀರಾ? ಆಹ್ವಾನ ಇದೆ.
ಖಂಡಿತವಾಗಿಯೂ ಕೂಡ ನಾವು ಕೂಡ ಇದರಲ್ಲಿ ಒಕ್ಕೊರಳಿನಿಂದ ಅದನ್ನು ಖಂಡಿಸ್ತೇವೆ ಮತ್ತು ಆ ಚರ್ಚೆಯಲ್ಲಿಯೂ ಪಾಲ್ಗೊಳ್ತೇವೆ. ಆ ಶುದ್ಧೀಕರಣದ ಸಂದರ್ಭದಲ್ಲಿಯೂ ಕೂಡ ನಾವುಗಳು ಕೂಡ ಅಲ್ಲಿ ತೆರಳುತ್ತೇವೆ ಅಂತ ಈ ಮೂಲಕ ತಿಳಿಸ್ತೇವೆ.
ಇನ್ನೊಂದು ಗುರುಗಳೇ, ಈಗ ಆರಾಧನೆ ಟೈಮಲ್ಲಿ ಶೇಷವಸ್ತ್ರ ಏನು TTD ಇದೆ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ.
ಆರಾಧನಾ ಮಹೋತ್ಸವ
ಹೌದಾ ಗುರುಗಳೇ, ಅದು ಏನದು ಪ್ರಕರಣ?
ನೋಡಿ, ಮಾಮೂಲಾಗಿ ಶ್ರೀನಿವಾಸನ ಶೇಷವಸ್ತ್ರ ಬರುವಾಗ ಪ್ರಸಾದ, ಮಂತ್ರಾಕ್ಷತೆ ಮತ್ತು ಆ ಶ್ರೀಪಾದರೇಣು ಅಂತ ಹೇಳಿ ಪಚ್ಚಕರ್ಪೂರದ ನಾಮ ಇದೆಲ್ಲವೂ ಪ್ರಸಾದವಾಗಿ ಬರುವಂಥದ್ದು ಮಠಕ್ಕೆ ನಿಜ. ಆದರೆ ಸಾರ್ವಜನಿಕ ವಿತರಣೆಗೇನು ಬರೋದಿಲ್ಲ, ಅದು ಬಂದಿದೆ. ಆ ಬಂದಂಥ ಪ್ರಸಾದವನ್ನು ನಾವು ಗೌರವದಿಂದ ಮಠದಲ್ಲಿ ಅದನ್ನು ಸ್ವಾಗತಿಸಿದ್ದೇವೆ. ಆದರೆ ಅದರಲ್ಲಿ ಯಾವ್ಯಾವ ದೇವಸ್ಥಾನಗಳ ಪ್ರಸಾದ ಬರುತ್ತೆ, ಅದರಲ್ಲಿ ಏನಿದೆ, ಏನು ಸಮಾಚಾರ ಎಂಬುದನ್ನು ನೋಡಿ ಪರೀಕ್ಷಿಸಿ ಯಾವುದೇ ಭಕ್ತರು ತಗೊಳ್ಳೋಕ್ಕಾಗೋದಿಲ್ಲ. ಆದ್ದರಿಂದ ಕೊಡುವವರು, ತರುವವರು ಮತ್ತು ಅದಕ್ಕೆ ಬೇಕಾದಂತಹ ಪದಾರ್ಥಗಳನ್ನು ಖರೀದಿಸುವವರು ಅದು ಆ ಕಾನೂನಾತ್ಮಕವಾಗಿ ಮತ್ತು ಅದರ ಗುಣಮಟ್ಟಗಳು, ಅದರಲ್ಲಿ ಬೆಲೆಕೆ ಆಗಿರ್ತಕ್ಕಂಥ ವಸ್ತುಗಳ ಬಗ್ಗೆ ಅವರು ಪರಿಶೀಲಿಸಬೇಕು.
ಗುರುಗಳೇ, ಇನ್ನೊಂದು ಪರಿಮಳ ಪ್ರಸಾದ ಏನಿದೆಯಲ್ಲ, ಪರಿಮಳ ಪ್ರಸಾದ ಅನ್ನುವಂಥದ್ದು
ಅಂದ್ರೆ ಅದು ವೃಂದಾವನಕ್ಕೆ ಸಮರ್ಪಣೆ ಅಲ್ಲಲ್ಲ, ತಡಿ ತಡಿ ತಡಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಡಿಯಪ್ಪ. ಈಗ ಏನು ಅಲ್ಲಿಂದ ತಿರುಪತಿಯಿಂದ ಬರ್ತದೆ, ಅದನ್ನು ಶೇಷವಸ್ತ್ರದ ಜೊತೆಗೆ ಎಲ್ಲವನ್ನು ಕೂಡ ರಾಯರ ವೃಂದಾವನಕ್ಕೆ ಸಮರ್ಪಣೆ ಮಾಡುವಂಥದ್ದು ನಡೀತದ.
ನಾವು ಯಾವುದೇ ವಸ್ತ್ರಗಳನ್ನು ಕೊಟ್ಟರೂ ಕೂಡ ದೇವಸ್ಥಾನಗಳಲ್ಲಿ ಕ್ರಮ ಬೇರೆ ಮತ್ತು ಮಠಮಾನ್ಯಗಳಲ್ಲಿ ಕ್ರಮ ಬೇರೆ. ರಾಘವೇಂದ್ರ ಸ್ವಾಮಿಗಳವರಿಗೆ ಭಗವಂತನ ಶೇಷವಸ್ತ್ರದ ಪ್ರಸಾದವನ್ನು, ಶೇಷವಸ್ತ್ರವನ್ನೇ ನಾವು ಪ್ರಸಾದ ಅಂತ ಅದನ್ನು ಸಮರ್ಪಣೆ ನಾವು ಮಾಡ್ತೇವೆ.
ಗುರುಗಳೇ, ಈಗ ಪರಿಮಳ ಪ್ರಸಾದ ಏನಿದೆಯಲ್ಲ, ಪರಿಮಳ ಪ್ರಸಾದ ತಯಾರಿಕೆಯಲ್ಲಿ ಮಠದಲ್ಲೂ ಕೂಡ ತುಪ್ಪ ಬಳಕೆ ಮಾಡುತ್ತೆ.
ಅದನ್ನು ಮಾತ್ರ.
ಅದನ್ನ ಟೆಸ್ಟಿಂಗ್ ಮಾಡುವಂಥದ್ದು ಏನಾದರೂ ನಡೀತಾ ಇದೆಯಾ ನಿಮಗೆ?
ನಾವು ಪರಿಮಳ ಪ್ರಸಾದಕ್ಕೆ ತರಿಸುವಂಥ ತುಪ್ಪ ಕ್ವಾಸಿ ಗೌರ್ಮೆಂಟಿನ ಡೈರಿಯಿಂದ, ವಿಜಯ ಡೈರಿಯಿಂದಲೇ ನಾವು ತರಿಸ್ತೇವೆ. ಇದಕ್ಕೆ ಮುಂಚೆ ನಂದಿನಿ ಡೈರಿಯ ತುಪ್ಪವನ್ನು ನಾವು ತರಿಸ್ತಾ ಇದ್ವಿ ಕರೋನಾ ಮುಂಚೆ. ಅಲ್ಲಿಯ ಸಪ್ಲೈ ಮಾಡಲಿಕ್ಕೆ ಎರಡೂ ರಾಜ್ಯಗಳು ದಾಟಿ ಬರಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ನಮಗೆ ಮೊದಲಿನಿಂದಲೂ ಕೂಡ ವಿಜಯ ಡೈರಿ, ಅದು ಕರ್ನೂಲು ಜಿಲ್ಲೆಯ ವಿಜಯ ಡೈರಿ ಅನ್ನುವಂಥದ್ರಿಂದ ನಾವು ತುಪ್ಪ ತರಿಸ್ತೇವೆ. ಅದು ಪರಿಶುದ್ಧವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಮಾಹಿತಿ ಬಂದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಲ್ಯಾಬ್ ರಿಪೋರ್ಟು, FCI ಒಂದು ಲೈಸೆನ್ಸು ಮತ್ತಿತರ ವಿಚಾರಗಳನ್ನು ಕೂಡ ನಾವು ಕೂಡ ಆ ಡೈರಿಯ ಮಾಲೀಕರಿಂದ ನಾವು ಕೇಳಿ ಪಡೆದಿದ್ದೇವೆ.
ಅಲ್ಲ, ಮಠದಲ್ಲೂ ನೀವು ಒಂದು ಪ್ರಯೋಗಾಲಯ ಓಪನ್ ಮಾಡ್ತೀರಿ, ಲ್ಯಾಬು.
ಈಗ ನೋಡಿ, ಮಠದಲ್ಲಿ ಬರುವಂಥ ವಸ್ತುಗಳಿಗೆ ಎಲ್ಲದಕ್ಕೂ ಕೂಡ ನಾವು ಪ್ರಯೋಗಾಲಯವನ್ನು ಏರ್ಪಾಟು ಮಾಡೋದು ಬಹಳ ದುಸ್ಸಾಧ್ಯವಾಗತ್ತೆ. ಆದ್ದರಿಂದ ಎಲ್ಲಿಂದ ನಾವು ಪಡಿತೇವೆ ಅದರ ಪರಿಶುದ್ಧತೆ ಮತ್ತು ಕೇಂದ್ರ ಸರ್ಕಾರದ ಏನು ಆಹಾರ ಮತ್ತು ಇದಿದೆ FCI, Food Corporation of India, ಅದರ ಸಂಬಂಧಪಟ್ಟಂತಹ ಲ್ಯಾಬ್ ರಿಪೋರ್ಟೇ ಆಗ್ಬೋದು ಅಥವಾ ಸರ್ಟಿಫಿಕೇಟೇ ಆಗ್ಬೋದು, ಅದನ್ನು ದೃಢೀಕರಿಸಿರುವಂಥ ಪತ್ರಗಳನ್ನು ನಾವು ಪಡಿತೇವೆ.